ಚರ್ಚೆ ಭಾಳ ಇಷ್ಟು ದಿವಸ ಚರ್ಚೆ ಆಗ್ಲಿಕ್ಕಾದ್ರೆ ವಿರೋಧ ಹೆಚ್ಚಿದೆ ಅಂತೇಳಿ ಚರ್ಚೆ ಆಗ್ತಾಯಿದೆ ಇಲ್ಲಕ್ಕಂದ್ರೆ ಎಲ್ಲರೂ ಸರ್ವಾನುಮತದಿಂದ ಆಯ್ಕೆ ಮಾಡಿಬಿಡ್ತಿದ್ರು ಅಥವಾ ಎಲ್ಲರೂ ತಮ್ಮ ಭಾವನೆಯನ್ನು ಇವತ್ತು ಹೇಳಲಿಕ್ಕೆ ಕೇಂದ್ರ ಹೈಕಮಾಂಡ್ ಅವಕಾಶ ಕೊಟ್ಟಿದ್ದು ಒಳ್ಳೆಯದು ಇಟ್ಟು ದಿವಸ ಇದು ಮೊದಲೇ ಇವರ ಇವ್ರನ್ನ ರಾಜ್ಯಾಧ್ಯಕ್ಷ ಮಾಡುವಾಗೇ ಈ ರೀತಿ ಚರ್ಚೆ ಮಾಡಿ ಮಾಡಿದರೆ ಬಹುಶಃ ಇಟ್ಟು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ವೀಕ್ ಆಗ್ತಿರಲಿಲ್ಲ ಮತ್ತು ಈ ಕಾಂಗ್ರೆಸ್ಸಿನ ವಿರುದ್ಧ ಎರಡು ವರ್ಷ ಏನು ಈ ವಿಜೇಂದ್ರ ಅಧ್ಯಕ್ಷ ಆದಮೇಲೆ ಎಲ್ಲ ಹೋರಾಟಗಳು ಸಂಪೂರ್ಣ ಆಗಿ ಜನರ ವಿಶ್ವಾಸ ಕಳ್ಕೊವಂಥ ಪರಿಸ್ಥಿತಿ ಬಿ ಜೆ ಪಿಗೆ ಬರ್ತಿರಲಿಲ್ಲ ದಿನದಿಂದ ದಿನಕ್ಕೆ ಬಿ ಜೆ ಪಿಯಲ್ಲಿ ಬಣಗಳು ಹೆಚ್ಚಾಗ್ತಾ ಇದಾವೆಂದ್ರ ವಿಜೇಂದ್ರ ವಿರೋಧಿ ಬಣಗಳು ಹೆಚ್ಚಾಗ್ತಾ ಇದೆ ಅನ್ನಿಸ್ತಾ ಇದೆ ನೋಡಿ ಬಣಗಳೇ ಎಲ್ಲರದು ಒಂದೇ ಒಂದೇ ಗುರಿ ಏನಂದ್ರೆ ವಿಜೇಂದ್ರ ತೆಗಿರಿತವೆ ಯಾಕಂದ್ರೆ ವಿಜೇಂದ್ರ ಇರುವಂಥ ದುರಂಕಾರ ಹಿರಿಯರ ಬಗ್ಗೆ ಗೌರವ ಇಲ್ಲ ಮತ್ತು ಬರೀ ನಮ್ಮ ತಂದೆ ನಮ್ಮ ಪೂಜೆ ತಂದೆಯವರು ಮಾಡ್ಯಾರ ಪೂಜೆ ತಂದೆ ನಿನ್ನ ಸಾಧನೆ ಹೇಳಬೇಕಲ್ಲ ಪೂಜೆ ತಂದೆಯವ್ರು ತೊಗೊಂಡು ಅವ್ರು ಮುಗಿತಲ್ಲ ಸಾಕಟ್ಟು ನಾಲ್ಕೈದು ಸಲ ಮುಖ್ಯಮಂತ್ರಿ ಆಗ್ಯಾರ ಬಿ ಜೆ ಪಿ ಅಧ್ಯಕ್ಷ ಆಗ್ಯಾರ ವಿರೋಧ ಪಕ್ಷ ನಾಯಕರಾಗ್ಯಾರ ಕ ಅತ್ಯಂತ ಹೀನವಾಗಿ ಸೊತ್ತಾಗಿ ಎಮ್ ಎಲ್ ಸಿ ಮಾಡೈತೆ ಪಾರ್ಟಿ ಎಲ್ಲ ಅವ್ರಿಗೆ ಏನು ಅವ್ರು ಭಾಳ ದುಡ್ದಾರ ಸೈಕಲ್ ಮ್ಯಾಗೆ ದುಡ್ದಾರ ಇರ್ತಾರಲ್ಲ ಅದಕ್ಕೆ ಬಿ ಜೆ ಪಿ ಭಾಳ ದೊಡ್ಡ ಕಾಣಿಕೆ ಕೊಟ್ಟದ ಬರೀ ಎಲ್ಲ ನಾವು ಸೈಕಲ್ ಮ್ಯಾಗೆ ಆಡಾಡೀವಿ ಬರೀ ಸೈಕಲ್ ಮ್ಯಾಗೆ ಅಡ್ಡಾಡ್ಯಾರ ನಮ್ಮವ್ರೇ ದಕ್ಷಿಣ ಭಾರತ ಕರ್ನಾಟಕದಲ್ಲಿ ನೋಡಿರಿ ಕರ್ನಾಟಕ ಸುಸಂಸ್ಕೃತ ರಾಜ್ಯ ಅದು ಯಾವುದು ಒಳ್ಳೆಯದು ಅನ್ನೋಂಥದ್ದು ನೋಡಿ ಬಿ ಜೆ ಪಿಗೆ ಅವಕಾಶ ಕೊಟ್ಟರೆ ಎಲ್ಲಾನು ಬರೇ ಯಡಿಯೂರಪ್ಪನ ಅಷ್ಟೇ ಮುಖ ಏನು ಕೊಟ್ಟಿಲ್ಲ ವಿ ಅವರಿಗೆ ರಾಜ್ಯಾಧ್ಯಕ್ಷ ಅನ್ನೋ ಚರ್ಚೆ ಕೇಳಿ ಬರ್ತಾರೆ ಇವತ್ತು ಅವ್ರು ನಿನ್ನೆ ಹೇಳಿ ಸರ್ ನಾನು ಅಲ್ಲ ಅದು ನಾನು ಪರೋಕ್ಷ ತುಮಕೂರು ಜನತೆಗೆ ನಾನು ನಾಲ್ಕು ವರ್ಷ ಹೆಂಗೆ ಅದನ್ನು ಹಂಗೆ ಇರ್ತೀನಿ ನಿಮ್ಮ ಸೇವೆ ಮಾಡಿಕೊಂಡು ಅಂತ ಪರೋಕ್ಷ ಹೇಳೋ ಮೂಲಕ ನಾನು ರಾಜ್ಯಾಧ್ಯಕ್ಷದ ಆಕಾಂಕ್ಷಿ ಅಲ್ಲ ಅಂತ ಹೇಳಿದ್ರು ಸರ್ ಏನು ಗೊತ್ತಿಲ್ಲರಪ್ಪ ಅವ್ರ ಮನಸ್ಸಿನಾಗೇನಾಯಿತು ಮತ್ತು ಯಾರನ್ನ ಹೈಕಮಾಂಡು ಯಾರನ್ನ ಮಾಡಬೇಕು ಈಗ ವಿ ಸೋಮಣ್ಣವರು ಒಬ್ಬ ರೈಲ್ವೆ ಮತ್ತು ಜನ ಸಂಪನ್ಮೂಲ ಸಚಿವರಾಗ ಒಳ್ಳೆ ಕೆಲಸ ಮಾಡ್ಲಕ್ಕತ್ತ ಇಡೀ ರಾಜ್ಯ ಸುತ್ತಾ ಇದ್ದಾರೆ ರೈಲ್ವೆ ಯೋಜನೆಗಳನ್ನು ಜಾರಿ ತರಲಿಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ನಾವು ಹೇಳೋದು ಇಷ್ಟೇ ಸೋಮಣ್ಣವರು ಒಬ್ಬ ಒಳ್ಳೆಯ ಮಂತ್ರಿಯಾಗಿ ಕೆಲಸ ಮಾಡುವಂಥ ಸಮರ್ಥರಿದ್ದಾರೆ ಇಲ್ಲಿ ವಸತಿ ಮಂತ್ರಿಗಳಿದ್ದಾಗ ನಮ್ಮ ಬಿಜಾಪುರಕ್ಕೂ ಕೂಡ ಸಾಕಷ್ಟು ಮನೆ ಕೊಟ್ಟರು ಯಾವುದೇ ಇದ್ರೂ ಕೆಲಸ ಭಾಳ ಅದನ್ನು ಚಾಕುಚಕ್ಯತೆಯಿಂದ ಮತ್ತು ಸಿಸ್ಟಮೆಟಿಕ್ ಆಗಿ ಒಬ್ಬ ಮಂತ್ರಿಯೇ ಕೆಲಸ ಮಾಡ್ತಿದ್ದಾರೆ ಇನ್ನು ರಾಜ್ಯಾಧ್ಯಕ್ಷರಾಗಿ ಯಾಕೆ ಸಹ ಅವರು ಅಪೇಕ್ಷೆ ಪಟ್ಟಾರೋ ಗೊತ್ತಿಲ್ಲ ನನಗೆ ಏನು ಚುನಾವಣೆ ನೋಡಿರಿ ಈಗ ನಾ ಮೂರು ವರ್ಷ ಇದೆ ಮೂರು ವರ್ಷದಲ್ಲಿ ಕರ್ನಾಟಕದಲ್ಲಿ ಜನರ ಮನಸ್ಸಿನಲ್ಲಿ ಯಾರು ನಾಯಕರಾಗಿ ಹೊರಮ್ತಾರೆ ಅನ್ನೋದು ಈಗನೇ ಹೇಳೋಕ್ಕಾಗೋದಿಲ್ಲ ಆದ್ರೆ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಬದಲಾವಣೆ ಅವಶ್ಯಕತೆ ಇದೆ ರಾಜ್ಯ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನೋ ಇದು ಒಂದು ಮೂರು ತಿಂಗಳಿಂದ ನಡೆದಿದೆ ಇದು ಇವತ್ತಲ್ಲ ನಾವಂತರೂ ಮೊದಲೇ ಹಿಡಿದು ಬದಲಾವಣೆ ಆಗಬೇಕಂತೇಳಿ ಆದರೆ ಎಲ್ಲೋ ನಾನೇ ಆಗಿಬಿಡ್ತೀನಿ ಅಂತೇಳಿ ಉಚ್ಚಾಟನೆ ಮಾಡಿಸೋದ್ರು ಭಾಳ ಹಠ ಆಡೋದು ಯಡಿಯೂರಪ್ಪ ವಿಜೇಂದ್ರ ಎಲ್ಲಿ ದಿಲ್ಲಿಗೆ ಹೋಗಿ ಕಣ್ಣೀರು ಹಾಕಿ ನಾನು ಈಗ ಮಾಡದೇ ಇದ್ರೆ ಎತ್ತನಾಳ್ ಹೊರಗೆ ಹಾಕ್ತಿದ್ರೆ ನನಗೆ ಕರ್ನಾಟಕದಲ್ಲಿ ಆಗ್ತಾ ಆಗ್ತಾಯಿಲ್ಲ ಹಂಗೆ ಏನೋ ಹೇಳಿ ಪಾಪ ಹೊರಗೆ ಹಾಕ್ಸಿದ್ರು ಮೊನ್ನೆ ಅದೇ ವಿಜೇಂದ್ರ ಅಮಿತ್ ಶಾರ್ ಬಂದಾಗ ಕೇಳಿದ್ರು ಅಮಿತ್ ಕ್ಯಾಚ್ ಕ್ಯಾಚಲ್ಲರೇ ಕರ್ನಾಟಕ ಮೇ ಅಮಿ ಇವರು ವಿಜೇಂದ್ರ ಏನು ಹೇಳ್ದ ಬಸವನಗೌಡ ಪಾಲ್ ಯತ್ನಾಳ್ ಹೊರಗೆ ಹಾಕಿದ್ಮೇಲೆ ಭಾಳ ಒಳ್ಳೆಯ ಸಂಘಟನೆ ಆಗಿತ್ತು ಅಂತ ಹೇಳಿದ್ರು ನಾನು ಹೆಸರು ತೊಗೊಂಡು ಹೇಳುವಂಥದ್ದು ಏನು ಅವಶ್ಯ ಇರಲಿಲ್ಲ ಬ ಯತ್ನಾಳ್ ಹೊರಗೆ ಹಾಕಿದ್ಮೇಲೆ ಬಿ ಜೆ ಪಿ ಭಾಳ ಶಕ್ತಿಯುತ ಆಗಿತ್ತು ಕರ್ನಾಟಕದಾಗ ಅವ್ರು ಬಾಯಿಗೆ ಬಂದಂಗೆ ಬೈದ್ರ ನನಗೆ ಬಲ್ಲ ಅಲ್ಲಿರುವಂಥ ಮೂಲಗಳಿಂದ ತಿಳಿದು ಬಂದ ಏನಂದ್ರೆ ಹೌದಪ್ಪ ನೀನು ನಿಮ್ಮ ಅಪ್ಪ ಹೇಳಿದ್ದಕ್ಕೆ ನಾವು ಹೊರಗೆ ಹಾಕಿದೀವಿ ನಿನ್ನ ಜೋಡೆ ಯಾರೂ ಇಲ್ಲಲ್ಲ ಕರ್ನಾಟಕದಾಗ ಎಲ್ಲರೂ ವಿರೋಧ ನಿರ್ಮಾಣಕ್ಕತ್ತಾರ ಎತ್ನಾಳು ಒಂದೇ ಹಾಕಿಬಿಟ್ರೆ ನೋಡಿರಿ ನೋಡ್ರಿ ನಾ ಕರ್ನಾಟಕದಲ್ಲಿ ಎರಡು ನೂರ ಇಪ್ಪತ್ನಾಲ್ಕಕ್ಕೆ ಮುನ್ನೂರು ಸೀಟ್ ತರ್ತೀನಿ ಇಪ್ಪತ್ತೆಂಟು ಲೋಕಸಭಾಕ್ಕೆ ಐವತ್ತು ಎಂ ಪಿ ತರ್ತೀನಂತ ನೀನು ಹೇಳಿದ್ದಿ ಅವ್ ಇಪ್ಪತ್ತೆಂಟು ಬರೋಲ್ಲಗವು ಎರಡು ನೂರ ಇಪ್ಪತ್ತ್ನಾಲ್ಕರಗೂ ಮೂರು ಮಂದಿನೇ ಉಚ್ಚಾಟನೆ ಮಾಡಿದ್ರು ಇನ್ನು ಕೆಲವೊಮ್ಮೆ ಮನೆ ಉಚ್ಚಾಟನೆ ಮಾಡಬೇಕಾಗ್ತತಿ ಫಸ್ಟ್ ಉಚ್ಚಾಟನೆ ಅದು ವಿಜಯೇಂದ್ರ ಮಾಡಬೇಕಾಗ್ತತಿ ಹೈಕಮಾಂಡು ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳ್ಯಾರಲ್ಲ ನಮ್ಮ ಭಿಕ್ಷೆಯಿಂದ ನೀವು ಎಮ್ ಎಲ್ ಎ ಆಗಿ ಅಂತ ಹೇಳಿದ್ಮ್ಯಾಗ ಮತ್ತು ಅವ್ರನ್ನೂ ಉಚ್ಚಾಟನೆ ಮಾಡೇಬೇಕಲ್ಲ ನಮ್ಮ ಜೋಡ ನಮ್ಮ ಜೋಡ ನಮ್ಮ ಲೈನ್ದಾಗ ಬಂದು ಕೊಟ್ಟಿರಲಿ ಮುಂದಿನ ಬಗ್ಗೆ ಅನ್ನಿಸ್ತದೆ ಉಚ್ಚಾಟನೆ ಮಾಡ್ತಾರ ಅನ್ನಿಸ್ತದೆ ತಂಡಕ್ಕೆ ಸೇರ್ಕೊಳ್ಳಿ ಹೇಗೆ ಗೊತ್ತಿಲ್ಲರಪ್ಪ ಈಶ್ವರಪ್ಪನ ನಮಗೆ ತಿಳಿದಿಲ್ಲ ಅವ್ರು ಯಾವಾಗ ಏನು ಮಾತಾಡ್ತಾರು ಗೊತ್ತಿಲ್ಲ ಅವ್ರು ಯಾವಾಗ ವಿಜೇಂದ್ರ ಹೋಗೋ ಥರ ಗೊತ್ತಿಲ್ಲ ಯಾವಾಗ ತೆಗಳ ಥರ ಗೊತ್ತಿಲ್ಲ ಯಾವಾಗ ಬ್ರದರ್ಸ್ ಅಂತಾರೋ ಗೊತ್ತಿಲ್ಲ ನನಗೆ ಈಶ್ವರಪ್ಪನವ್ರದ್ದು ಎಲ್ಲಾರದು ನೆಲಿ ಹತ್ತೆ ಐತೆ ಆದ್ರೆ ಈಶ್ವರಪ್ಪನವ್ರದ್ದು ಹತ್ತೆ ಅಲ್ಲ ನಾನು ಹ್ಞೂ ನೋಡಿರಿ ಅವ್ರು ಹೇಳೇ ಬಿಟ್ಟಾರಲ್ಲ ನಾವು ಬಿ ಜೆ ಪಿ ಬಿ ಜೆ ಪಿ ಬಿಟ್ಟು ಹೋಗೋದಿಲ್ಲ ಅಂತೇಳಿ ಅವ್ರನ್ನ ಪಾಪ ಸುಮ್ಮನೆ ತೆಗದ್ರು ಅವ್ರಿಗೆ ಅವ್ರ ಮಗ್ಗ ಹಾವೇರಿ ಕೊಟ್ಬಿಟ್ಟಿದ್ರೆ ಅವರು ಸಮಾಧಾನದಿಂದ ಅಲ್ಲೇ ಇರ್ತಿದ್ರು ಮತ್ತು ಅವ್ರನ್ನ ತೆಗೆದು ಮಗ್ಗ ಟಿಕೆಟ್ ಬೇಕು ವಿಜಯೇಂದ್ರಗ ರಾಘವೇಂದ್ರಗೆ ಟಿಕೆಟ್ ಬೇಕು ಈಶ್ವರಪ್ಪನ ಮಗ್ಗ ಬಂದ್ರೆ ಕುಟುಂಬ ರಾಜಕಾರಣ ಯಡಿಯೂರಪ್ಪ ಕುಟುಂಬಕ್ಕೆ ಬಂದ್ರೆ ಅವರು ಸೈಕಲ್ ತುಳಿದು ಪಾರ್ಟಿ ಕಟ್ಟಾರೆ ಇದೀನ ಯಾವ ಸಿದ್ಧಾಂತವೂ ಗೊತ್ತಾಗಲ್ಲ ಐತೆ ಮೈಸೂರಿನ ದೊಡ್ಡದಪ್ಪ ಯತ್ನಾಳ್ ಮತ್ತು ಈಶ್ವರಪ್ಪ ಅವರು ವಾಪಸ್ ಹೋಗಬೇಕು ಅವಕಾಶ ಇದ್ದರೆ ಯತ್ನಾಳ್ ಅವ್ರಿಗೆ ರಾಜ್ಯಕ್ಕೆ ಸ್ಥಾನ ಕೊಡಬೇಕು ಅಂತ ನಿಮ್ಮ ಪರವಾಗಿ ಮಾಡಿ ಸರ್ ಇಡೀ ನೋಡಿರಿ ಕರೆ ಅಂದ್ರೆ ಬಿ ಜೆ ಪಿಯವರು ಇಡೀ ರಾಜ್ಯದ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಮಾಡಿದ್ರೆ ನಂಬರ್ ಒನ್ ರಾಜ್ಯದ ಅಧ್ಯಕ್ಷ ಆಗಬೇಕು ಅಂತ ಹೇಳುವಂಥದ್ದು ಅಥವಾ ವಿರೋಧ ಪಕ್ಷ ನಾಯಕ ಯತ್ನಾಳ್ ಮಾಡಬೇಕು ಅನ್ನೋದೇ ಕೂಗಿದೆ ಅದನ್ನು ತುಳಿದು ಇದ್ದಾರೆ ಅವರು ಯಡಿಯೂರಪ್ಪನಲ್ಲಿರುವಂಥ ಸಾವಿರಾರು ಕೋಟಿ ರೂಪಾಯಿ ದುಡ್ಡನ್ನಿಂದ ನಮ್ಮನ್ನು ತುಳಿತಾ ಇದ್ದಾರೆ ಭಾರಿ ಭ್ರಷ್ಟಾಚಾರ ಮಾಡ್ಯಾರಲ್ಲ ಅವರು ಈ ಕರೋನಾ ಅದು ಹದಿನೈದು ಪರ್ಸೆಂಟ್ ತೊಗೊಂಡ್ರು ನಮ್ಮ ಪಾಜಿ ಇವರು ಅವ್ರು ತೊಗೊಂಡಲ್ಲ ಪಾಪ ಅವ್ರ ಮಗ ಅದಲ್ರಿ ತೊಗೊಂಡು ಏನು ಮಾಡ್ದೆ ಒಂದು ಐವತ್ತು ಆಂಬುಲೆನ್ಸ್ ಬಿಟ್ಟ ಒಂದು ಎರಡು ಮೂರು ಸಾವಿರ ಕೋಟಿ ಹೊಡೆದು ನಾನು ನಾನು ಆಟ ಹೊಡೆದಿದ್ದಂದ್ರೆ ನಾನು ಬರೀ ಐವತ್ತು ಬಿಟ್ಟಿದ್ರೆ ನಾನು ದೊಂದೇ ಚವೀಸ್ ಬಿಡ್ತಿದ್ದೆ ಒಂದು ವಿಧಾನಸಭೆಗೆ ಒಂದು ಐವತ್ತು ಅಂಬುಲೆನ್ಸ್ ಬಿಟ್ಟೆ ಎಲ್ಲ ವಿಜಯೇಂದ್ರ ಯಡಿಯೂರಪ್ಪನವರ ತಾಯಿ ಹೆಸರಲ್ಲಿ ಮೈತ್ರ ಆ್ಯಂಬುಲೆನ್ಸ್ ಹೆದರ್ದದು ನಮ್ಮದೇ ಬಡವ್ರ ಮನ್ ಏನು ಒಂದು ನೂರು ರೂಪಾಯ್ದು ಹದಿನೆಂಟು ನೂರು ರೂಪಾಯ್ಕೇನು ಇಂಜೆಕ್ಷನ್ ತೊಗೊಂಡ್ರಲ್ಲ ಬಡವಾಜ ಯಾವುದದು ರೆಮಿಡಿ ಹಾಂ ಬಡ ಹಾದು ಬಡವಾಜ ಬೀರೇನ ಹಾಂ ರೆಮಿಡಿ ಏನು ತೊಗೊಂಡ್ರಲ್ಲ ಅದು ಆಗಿದ್ದು ಟೆಂಡರ್ ಬೇರೆ ಮರ ಇಪ್ಪತ್ನಾಲ್ಕು ದಿವಸ ಕ್ಯಾನ್ಸಲ್ ಮಾಡಿ ಮತ್ತೊಬ್ಬನ ಟೆಂಡರ್ ಕೊಡ್ತಾರೆ ಹತ್ತು ಸಾವಿರ ಕಾಟದ್ದು ಒಂದು ಈ ಇದು ನಮ್ಮ ಬೆಂಗಳೂರು ಬಿಜಾಪುರ ತುಮಕೂರು ರೋಡ್ ಬಳಿ ಒಂದು ಹತ್ತು ಸಾವಿರ ಕೊಟ್ಟದ್ದು ಒಂದು ಇದು ಮಾಡಿದ್ರು ಏನು ನಮ್ಮ ಕರೋನಾ ಒಂದು ದಿವಸನೂ ಅಲ್ಲಿ ಒಂದು ಪೇಶೆಂಟ್ ಹೋಗ್ಲಿಲ್ಲ ನಿಮ್ಗೆ ಇನ್ನೂ ಆಶ್ಚರ್ಯ ಹೇಳ್ತೀನಿ ವರದಿ ಐತಿ ಏನಂದ್ರೆ ಒಂದು ಕಾಟು ಒಂದು ಗಾದಿ ಬೆಡ್ಶೀಟು ಪಿಲೋ ಕಲರು ಪಿಲೋ ಕ ಕವರು ಅಲ್ಲಿಂದ ಅದೇನು ಸಲಾಯಿಂದ ಇದು ಸ್ಟ್ಯಾಂಡ್ ಒಟ್ಟು ಬಾಕಿ ಹುಡ್ತದ ಬಾಡಿಗೆ ನಿಮ್ಗೆ ಹಾಂ ಒಂದು ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ ಒಂದು ದಿವ್ಸಕ್ಕೆ ಅಟ್ರಿ ಹತ್ತು ಸಾವಿರ ಆದರೆ ಅದನ್ನೇ ತೊಗೊಂಡ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿದಾಗ ಖರೀದಿ ಆಗ್ತಿತ್ತು ಅದನ್ನು ಎಲ್ಲ ಕರೋನಾ ಮುಗಿದ್ಮಾಗೆ ಎಲ್ಲ ಸಿವಿಲ್ ಹಾಸ್ಪಿಟ್ಲ್ ಕೊಟ್ಟಿದ್ದರು ಎಲ್ಲ ದವಾಖಾನೆ ಇಂಥ ತಿಂದೋರಿಂದ ಎತ್ನಾಳು ಹೊರಗೆ ಹಾಕ್ಸಿದ್ರು ನಾನೇನು ಭ್ರಷ್ಟಾಚಾರ ಮಾಡಿರಲಿಲ್ಲ ನಾನೇನು ಬಿ ಜೆ ಪಿ ವಿರುದ್ಧ ಮಾತಾಡಿಲ್ಲ ಮೋದಿಯವ್ರ ವಿರುದ್ಧ ಮಾತಾಡಿಲ್ಲ ಆದರೆ ಇಷ್ಟು ಇಷ್ಟು ಬಿ ಜೆ ಪಿಯವರು ಆ ಮಂಥನಕ್ಕೆ ಯಾಕೆ ಇದನ್ನು ಕೊಡ್ತಾ ಇದ್ದಾರತ್ತ ಯಡಿಯೂರಪ್ಪ ಅಂದ್ರೆ ಬಿ ಜೆ ಪಿ ಅತಿ ಹಾಕತಾರತ್ತೆ ಇದೇ ನಮ್ಮ ಮೂಲ ಪ್ರಶ್ನೆ ಮತ್ತು ಯಾರೂ ಸಹಕಾರ ಇಲ್ಲ ಯಾರು ತಿಳ್ಕೊಂಡಿರ್ಬೇಕು ನಮ್ಮನ್ನ ಹೊರಗೆ ಮ್ಯಾಗ ರಮೇಶ್ ದೂರ ದೂರದಾರ ಅರಿ ನಿಂಬಾಳೆ ದೂರದಾರ ಎತ್ನಾಳ ಹಿಂದೆ ಯಾರೂ ಇಲ್ಲ ಈಗ ಹೆಚ್ಚು ಸಂಖ್ಯೆ ನಮ್ಮದೇ ಆಗೈತಿ ತಟಸ್ಥರು ಸಹ ವಿಜೇಂದ್ರ ಬಾಡಿ ಎಲ್ಲರದು ಒಂದೇ ಸ್ಲೋಗನ್ ವಿಜೇಂದ್ರ ಬಾಡಿ ಯಾಕಂದ್ರೆ ಆ ಮನುಷ್ಯ ಅವರಪ್ಪ ಮುಖ್ಯಮಂತ್ರಿದಾಗ ಎಷ್ಟು ಕಾಡ್ಯಾನ ಇಷ್ಟು ಎಲ್ಲರಿಗೂ ತೊಂದರೆ ಕೊಟ್ಟಾನ ಅದೂ ಒಳಗೆ ಸೆಟ್ ಐತಿ ಮತ್ತು ಇವತ್ತೂ ಅವ್ನು ನಡತೆಯೊಳಗೆ ಏನೂ ಬದಲಾವಣೆ ಇಲ್ಲ ಮೊನ್ನೆ ಒಬ್ಬರು ಆ ಕೋರ್ ಕಮಿಟಿಗೆ ಹೋದವರು ನನಗೆ ಫೋನ್ ಮಾಡಿದ್ರು ಅವೇನು ಚೇಂಜ್ ರೀ ಅವ ಹೆಂಗೆ ಅದಾನ ಹೆಂಗೆ ನಾನು ಹೆಂಗೆ ಮಾಡೋದು ನೋಡ್ತೀನಿ ಅತಾನ ಅಧ್ಯಕ್ಷ ಅಂದ್ರೆ ಅಷ್ಟು ಏನೋ ಐತಿ ಅವನು ಬಳಿ ಜಾದು ಈಶ್ವರಪ್ಪನವರು ಅವ್ನು ಪರವಾಗಿ ಮಾತಾಡ್ಕತ್ತಾರೆ ಅಂದ್ರೆ ಅವ್ರದ್ದು ಏನೋ ಒಂದು ಜಾದು ಐತಿ ಜಾದು ಇಟ್ಕೊಂಡೆ ಆಟ ಆಡ್ಲಾಕತ್ತಾನ ಎಲ್ಲರಿಗೂ ನಾವು ಎದರಾಗ ಸಿಕ್ಕಿಲ್ಲ ಬಿಟ್ಟಾನೆ ಇಲ್ಲ ಅಂದ್ರೆ ನಮ್ಮದು ಜಾದು ಇಟ್ಕೊಂಡಿದ್ದಂದು ನಾವು ವಿಜೇಂದ್ರ ಜೀ ಜೈ ಜೈ ಅನ್ಬೇಕಂತ ಗುಡ್